ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ತಮಗೆಲ್ಲರಿಗೂ ದಿನಮಂಗಳ ದರ್ಶನಕ್ಕೆ ಸ್ವಾಗತ. ಇಂದು ಹುಟ್ಟುಹಬ್ಬವನ್ನು ಮತ್ತು ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ಳುತ್ತಿರುವ ಎಲ್ಲರಿಗೂ ಭಗವಂತ ಆಯುಷ್ಯ, ಆರೋಗ್ಯ ಮತ್ತು ಅಷ್ಟೈಶ್ವರ್ಯಗಳನ್ನು ಕರುಣಿಸಲಿ ಎಂದು ಬೇಡಿಕೊಳ್ಳುತ್ತೇನೆ. 28 ಸೆಪ್ಟೆಂಬರ್ 2025 ಭಾನುವಾರದ ಪಂಚಾಂಗವನ್ನು ನೋಡೋಣ ಬನ್ನಿ. ಸೂರ್ಯೋದಯ ಬೆಳಿಗ್ಗೆ 6:13ಕ್ಕೆ ಆಗಲಿದ್ದು, ಸೂರ್ಯಾಸ್ತ ಸಂಜೆ 6:07ಕ್ಕೆ ಮುಗಿಯುತ್ತದೆ. ಸೂರ್ಯನು ಕನ್ಯಾ ರಾಶಿಯಲ್ಲಿ ಚಲಿಸುತ್ತಿದ್ದು, ಚಂದ್ರನು ವೃಶ್ಚಿಕ ರಾಶಿಯಲ್ಲಿ ಸಂಚರಿಸುತ್ತಿದ್ದಾನೆ. ರಾಹುಕಾಲ ಸಂಜೆ 4:42ರಿಂದ 6:11ರವರೆಗೆ, ಯಮಗಂಡ ಕಾಲ ಮಧ್ಯಾಹ್ನ 12:11ರಿಂದ 1:40ರವರೆಗೆ, ಗುಳಿಕ ಕಾಲ 3:11ರಿಂದ 4:40ರವರೆಗೆ. ಅಭಿಜಿತ್ ಮುಹೂರ್ತ ಬೆಳಗ್ಗೆ 11:56ರಿಂದ 12:43ರವರೆಗೆ ಇರುತ್ತದೆ. ಈ ದಿನ ಸೂರ್ಯನ ಆರಾಧನೆ ಮಾಡಿದರೆ ಕೀರ್ತಿ, ಸ್ಥಾನಮಾನ ಹೆಚ್ಚುತ್ತದೆ. ವೃಶ್ಚಿಕ ರಾಶಿಯವರಿಗೆ ಚಂದ್ರನು ಭಾವನಾತ್ಮಕ ಶಾಂತಿಗೆ ಒತ್ತನ್ನು ನೀಡುತ್ತಾನೆ. ಈ ದಿನ ಗ್ರಹಗಳ ವಿಶೇಷ ಸ್ಥಿತಿಗಳಿಂದಾಗಿ ಕೆಲವು ರಾಶಿಯವರಿಗೆ ವಿಶೇಷ ಫಲಿತಾಂಶಗಳು ನಿರೀಕ್ಷಿಸಲಾಗುತ್ತದೆ. ಹಾಗಾಗಿ ನಿಮ್ಮ ರಾಶಿ ಭವಿಷ್ಯವನ್ನು ಗಮನಿಸಿ ಅದಕ್ಕನುಸಾರವಾಗಿ ನೀವು ಕ್ರಮವನ್ನ ತೆಗೆದುಕೊಳ್ಬೇಕಾಗುತ್ತೆ. ಮೇಷರಾಶಿಯವರಿಗೆ ಇವತ್ತು ಕೆಲಸದಲ್ಲಿ ತುಂಬಾ ಒತ್ತಡ ಇರುತ್ತೆ. ಹಾಗಾಗಿ ನೀವು ನಿಮ್ಮ ಕೆಲಸವನ್ನ ಮಾಡಲಿಕ್ಕೆ ಏನೇನು ಬೇಕೋ ಎಲ್ಲ ರೀತಿಯಾದಂತಹ, ಅಂದ್ರೆ ನಿಮ್ಮ ಒಂದು ಟಾರ್ಗೆಟ್ ಏನಿರುತ್ತೆ ಆ ಟಾರ್ಗೆಟ್ ಅನ್ನ ರೀಚ್ ಮಾಡಲಿಕ್ಕೆ ನಿಮ್ಗೆ ಕಷ್ಟ ಆಗ್ಬೋದು. ಮಧ್ಯ ಮಧ್ಯ ತುಂಬಾ ನೀವು ಸ್ಟ್ರಗಲ್ ಮಾಡ್ಬೇಕಾಗತ್ತೆ. ಹಾಗಾಗಿ ನೀವೇನಾದ್ರೂ ನಿಮ್ಮ ಸಹೋದ್ಯೋಗಿಗಳ ಒಂದು ಸಲಹೆಯನ್ನ ನೀವು ತಗೊಂಡಿದ್ದಾದ್ರೆ ನೀವು ಖಂಡಿತ ನಿಮ್ಮ ಕೆಲಸದಲ್ಲಿ ಸಕ್ಸಸ್ ಆಗ್ತೀರಾ. ಇನ್ನು ಆರೋಗ್ಯ ವಿಚಾರವಾಗಿ ಮಾತಾಡೋದಾದ್ರೆ, ಆರೋಗ್ಯದಲ್ಲಿ ಇವತ್ತು ಮೇಷರಾಶಿಯವರಿಗೆ ಎನರ್ಜಿ ಲೆವೆಲ್ ಜಾಸ್ತಿನೇ ಇರತ್ತೆ. ಆದ್ರೆ ಜಾಸ್ತಿ ಕೆಲಸ ಮಾಡೋದನ್ನ ತಪ್ಪಿಸಿ. ಯಾಕಂತಂದ್ರೆ ತುಂಬಾ ಕೆಲಸ ಮಾಡಿ ಆರೋಗ್ಯ ಆಯಾಸ ಮಾಡ್ಕೊಳ್ಳೋದಕ್ಕಿಂತ ನೀವು ಖುಷಿಯಾಗಿರ್ಬೇಕಾಗತ್ತೆ. ಹಾಗೇನೆ ಹೊಟ್ಟೆಗೆ ಸಂಬಂಧಿಸಿದ ಕೆಲವು ಸಮಸ್ಯೆ ಕೂಡ ಬರಬಹುದು. ಹಾಗಾಗಿ ನಿಮ್ಮ ಊಟದ ಕ್ರಮವನ್ನ ನೋಡ್ಕೊಳ್ಬೇಕಾಗತ್ತೆ. ಇನ್ನು ಪ್ರೀತಿ ವಿಚಾರದಲ್ಲಿ ಮೇಷರಾಶಿಯವರಿಗೆ ಕೋಪ, ಜಗಳ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗುವಂತ ಚಾನ್ಸಸ್ ತುಂಬಾನೇ ಇರತ್ತೆ. ಹಾಗಾಗಿ ನೀವು ನಿಮ್ಮ ಪಾರ್ಟ್ನರ್ಸ್ ಜೊತೆ ಪ್ರೀತಿಯಿಂದ, ಶಾಂತಿಯಿಂದ ಅವ್ರೇನೇ ಹೇಳಿದ್ರು ನೀವು ಅವರನ್ನ ಕೇಳೋದು, ಇಬ್ರು ಒಬ್ರಿಗೊಬ್ರು ರೆಸ್ಪಾನ್ಸ್ ಮಾಡ್ಕೊಂಡು ತಾಳ್ಮೆಯಿಂದ ಇರ್ಬೇಕಾಗತ್ತೆ. ಇನ್ನು ಕುಟುಂಬದಲ್ಲಿ ಬಂದ್ರೆ ಕುಟುಂಬದವ್ರ ಜೊತೆಗೆ ಕೆಲವು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು, ಮಾತುಕತೆಗಳಾಗತ್ತೆ. ಆದ್ರೆ ನೀವು ಮಾತಾಡುವಾಗ ತಾಳ್ಮೆಯಿಂದಾನೇ ಇರ್ಬೇಕಾಗತ್ತೆ. ದುಡುಕಿ ಯಾವುದೇ ನಿರ್ಧಾರಗಳನ್ನು ಕೂಡ ನೀವು ಮಾಡ್ಕೂಡ್ದು. ಪ್ರಯಾಣ ಮಾಡೋದಾದ್ರೆ ನಿಮಗೆ ಇವತ್ತು ತುಂಬಾನೇ ಚೆನ್ನಾಗಿರತ್ತೆ. ನೀವು ಎಲ್ಲಾದ್ರೂ ಟ್ರಿಪ್ ಹೋಗೋದಿದ್ರೆ ಸ್ಮಾಲ್ ಟ್ರಿಪ್ಸ್ ಅಂದ್ರೆ ಹತ್ರದಲ್ಲಿರೋ ದೇವಸ್ಥಾನಗಳಾಗ್ಲಿ ಅಥವಾ ಹತ್ರದಲ್ಲೇ ಇರುವಂತಹ ನಿಮ್ಮ ಊರಿನ ಅಕ್ಕಪಕ್ಕದಲ್ಲಿರುವಂತಹ ಟ್ರಿಪ್ಗಳಿಗೆ ಹೋಗೋದಕ್ಕೆ ಇವತ್ತು ಚೆನ್ನಾಗಿದೆ. ಆದ್ರೆ ಪ್ರಯಾಣ ಮಾಡುವಾಗ ಹುಷಾರಾಗಿರಿ. ಇನ್ನು ಫಿನಾನ್ಸ್ ವಿಚಾರವಾಗಿ ಮಾತಾಡೋದಾದ್ರೆ ಬೇಡದೇ ಇರೋ ಖರ್ಚುಗಳನ್ನ ಮಾಡೋದನ್ನ ತಪ್ಪಿಸಿ. ಹಾಗೆಯೇ ಇನ್ನು ಬೆಂಬಲಿತ ಗ್ರಹಗಳು ಅಂತ ಬಂದ್ರೆ ಮೇಷರಾಶಿಯವರಿಗೆ ಮಂಗಳ ಮತ್ತೆ ಸೂರ್ಯ ಆಗಿರ್ತಾರೆ. ಅದೃಷ್ಟ ಸಂಖ್ಯೆ 9, 18, 27. ಅದೃಷ್ಟ ಬಣ್ಣ ಕೆಂಪು, ಚಿನ್ನದ ಬಣ್ಣ. ಉತ್ತಮ ಸಮಯ ತಡರಾತ್ರಿ. ಉತ್ತಮ ದಿಕ್ಕುಗಳು ನೈಋತ್ಯ. ಇನ್ನು ಮೇಷರಾಶಿಯವರು ಮಂಗಳ ಗ್ರಹವನ್ನು ಪೂಜಿಸಬೇಕಾಗುತ್ತದೆ. ಓಂ ಅಂಗಾರಕಾಯ ನಮಃ ಈ ಮಂತ್ರವನ್ನ ಮೇಷರಾಶಿಯವರು 11 ಬಾರಿ ಹೇಳಿ ಶುಭವನ್ನ ಪಡೆಯಿರಿ. ವೃಷಭ ರಾಶಿಯವರಿಗೆ ಇವತ್ತು ನಿಮ್ಮ ಕೆಲಸದಲ್ಲಿ ಎಲ್ಲವೂ ಕೂಡ ಸಕ್ಸಸ್ ಆಗುವಂತ ದಿನ. ಹಾಗಾಗಿ ಆದ್ರೆ ಯಾವುದೇ ಆ ಥರದ ನಿರ್ಧಾರವನ್ನ ಮಾಡೋದಕ್ಕೆ ಹೋಗ್ಬೇಡಿ. ಸಡನ್ ಡಿಸಿಷನ್ಸು ಪ್ರಾಬ್ಲಮ್ಸ್ ಅನ್ನ ಕ್ರಿಯೇಟ್ ಮಾಡತ್ತೆ. ಆರೋಗ್ಯದಲ್ಲಿ ಬಂದ್ರೆ ನಿಮ್ಮ ಆರೋಗ್ಯ ಇವತ್ತು ಎಲ್ಲ ಚೆನ್ನಾಗಿನೇ ಇರತ್ತೆ. ಆದ್ರೆ ಅತಿಯಾಗಿ ತಿನ್ನೋದನ್ನ ಕಡಿಮೆ ಮಾಡಿ. ಪ್ರೀತಿಯಲ್ಲಿ ಇಬ್ರು ಕೂಡ ಒಬ್ರಿಗೊಬ್ರು ಗೌರವವನ್ನ ಕೊಟ್ಕೊಂಡು ತಿಳುವಳಿಕೆಯಿಂದ ಇರ್ಬೇಕಾಗತ್ತೆ. ಕುಟುಂಬದಲ್ಲಿ ಎಲ್ಲ ಶಾಂತ ರೀತಿಯಿಂದಲೇ ಇರುತ್ತೆ. ಎಲ್ಲ ಶಾಂತ ರೀತಿಯಲ್ಲಿರುವಾಗ ನೀವೇನೋ ಮಾಡಿ ಮತ್ತೇನೋ ಆಗಿ ಮನೆಯಲ್ಲಿನ ಶಾಂತಿ ಹೋಗೋ ಚಾನ್ಸಸ್ ಇರತ್ತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂತಂದ್ರೆ ಹಣಕಾಸು ವೃಷಭ ರಾಶಿಯವರಿಗೆ ಚೆನ್ನಾಗೇ ಇರತ್ತೆ, ಬರ್ತಾ ಇರತ್ತೆ. ನಿಮ್ಗೆ ಯಾವುದೇ ರೀತಿಯಾದಂತಹ ಕೊರತೆ ಇರೋದಿಲ್ಲ. ಆದ್ರೆ ನೀವು ಇವತ್ತು ಹೂಡಿಕೆ ಅಥವಾ ಸೇವಿಂಗ್ಸ್ ಅನ್ನ ಮಾಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ ಇವತ್ತಿನ ದಿನ. ಪ್ರಯಾಣ ಮಾಡೋದಾದ್ರೆ ಇವತ್ತು ಅಷ್ಟು ಒಳ್ಳೆಯದಿಲ್ಲ. ಸಣ್ಣ ಪುಟ್ಟ ಪ್ರಯಾಣ ಸಂತೋಷವನ್ನ ತರಬಹುದು. ಬೆಂಬಲಿತ ಗ್ರಹಗಳು ಅಂತಂದ್ರೆ ಶುಕ್ರ ಮತ್ತೆ ಶನಿ. ಅದೃಷ್ಟ ಸಂಖ್ಯೆಗಳು 2, 6, 12. ಅದೃಷ್ಟ ಬಣ್ಣ ಹಸಿರು ಮತ್ತು ಬಿಳಿ. ಉತ್ತಮ ಸಮಯ ಮಧ್ಯಾಹ್ನ 1 ರಿಂದ 3. ಉತ್ತಮ ದಿಕ್ಕುಗಳು ಈಶಾನ್ಯ. ವೃಷಭ ರಾಶಿಯವರು ಲಕ್ಷ್ಮೀ ದೇವಿಯನ್ನ ಪ್ರಾರ್ಥಿಸಬೇಕಾಗುತ್ತದೆ. ಮಂತ್ರ ಓಂ ಶ್ರೀಂ ಲಕ್ಷ್ಮಿಯೈ ನಮಃ ಈ ಮಂತ್ರವನ್ನ 11 ಬಾರಿ ಹೇಳಿ ಲಕ್ಷ್ಮೀ ಕೃಪಾ ಕಟಾಕ್ಷವನ್ನ ಪಡೆಯಿರಿ. ಮಿಥುನ ರಾಶಿಯವರಿಗೆ ಇವತ್ತು ಕೆಲಸದಲ್ಲಿ ತುಂಬಾನೇ ಖುಷಿಯಿಂದ ಎಂಜಾಯ್ ಮಾಡ್ಕೊಂಡು ಇವತ್ತು ನಿಮ್ಮ ಕೆಲಸದಲ್ಲಿ ನೀವು ಹ್ಯಾಪಿಯಾಗಿರ್ತೀರ. ಯಾವುದೇ ನಿಮ್ಮ ಒಂದು ಆಲೋಚನೆಗಳು, ನಿಮ್ಮ ಒಂದು ಐಡಿಯಾಸ್ ಅನ್ನ ನೀವು ನಿಮ್ಮ ಒಂದು ಕೆಲಸದಲ್ಲಿ ನೀವು ತೋರಿಸ್ಲಿಕ್ಕೆ ಇದು ಉತ್ತಮವಾಗಿರುವಂತ ದಿನ ಆಗಿರತ್ತೆ. ಆರೋಗ್ಯದ ವಿಚಾರಕ್ಕೆ ಬಂತಂದ್ರೆ ನಿಮ್ಮ ಆರೋಗ್ಯ ಮೆಂಟಲಿ ಅಂಡ್ ಫಿಸಿಕಲಿ ಎರಡರಲ್ಲೂ ಕೂಡ ಇವತ್ತು ನೀವು ತುಂಬಾನೇ ಫಿಟ್ ಆಗಿದ್ದೀರಾ. ಹಾಗೇನೆ ನಿಮ್ಗೆ ಇವತ್ತು ತುಂಬಾನೇ ತುಂಬಾನೇ ಎಂತೂಸಿಯಾಸ್ಟಿಕ್ ಆಗಿರುವಂತಹ ದಿನ ಆಗಿರತ್ತೆ. ಪ್ರೀತಿ ವಿಚಾರದಲ್ಲಿ ಪಾಸಿಟಿವ್ ಕಮ್ಯುನಿಕೇಶನ್ ತುಂಬಾನೇ ಚೆನ್ನಾಗಿರತ್ತೆ ಇವತ್ತು. ಆದ್ರೆ ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರ್ಕೂಡ್ದು.
ಹಾಗೆ ನೀವು ನೋಡ್ಕೊಳ್ಳಿ. ಇನ್ನು ಕುಟುಂಬದಲ್ಲಿ ಬಂತಂದ್ರೆ ನಿಮ್ಗೆ ಕುಟುಂಬದವರು, ಒಡ ಹುಟ್ಟಿದವರು ಮತ್ತೆ ಕುಟುಂಬದ ಸದಸ್ಯರ ಜೊತೆ ಪೀಸ್ಫುಲಿ ಕಮ್ಯುನಿಕೇಶನ್ ಮಾಡೋದು ತುಂಬಾನೇ ಮುಖ್ಯ ಆಗಿರತ್ತೆ. ಹಾಗೇನೆ ಪೀಸ್ಫುಲ್ ಆಗಿ ಕೂಡ ಇರತ್ತೆ. ಹಣಕಾಸಿನ ವಿಚಾರದಲ್ಲಿ ನಿಮ್ಗೆ ಯಾವುದೇ ರೀತಿಯಾದಂತಹ ಅಮೌಂಟ್ ನಿಮಗೆ ಬರ್ಬೇಕಾಗಿರತ್ತೆ, ಅದು ಬರೋದು ತಪ್ಪತ್ತೆ. ಇವತ್ತಿನ ದಿನದಲ್ಲಿ ಫಿನಾನ್ಷಿಯಲ್ ಕ್ರೈಸಿಸ್ ಅನ್ನ ನೀವು ಫೇಸ್ ಮಾಡ್ಬೇಕಾಗತ್ತೆ. ಪ್ರಯಾಣ ಮಾಡ್ತೀವಿ ಅಂತಂದ್ರೆ ಸಣ್ಣ ಪ್ರಯಾಣಗಳು ತುಂಬಾನೇ ಉತ್ತಮ ಆಗಿರುತ್ತೆ. ದೀರ್ಘ ಪ್ರಯಾಣ ಮಾಡೋದು ಬೇಡ. ಬುಧ ಮತ್ತೆ ಗುರುಗ್ರಹಗಳು ಬೆಂಬಲಿತ ಗ್ರಹಗಳಾಗಿರತ್ತೆ. ಇನ್ನು ಅದೃಷ್ಟ ಸಂಖ್ಯೆ 5, 14, 23 ಆಗಿರತ್ತೆ. ಅದೃಷ್ಟ ಬಣ್ಣ ಹಳದಿ, ನೀಲಿ. ಉತ್ತಮ ಸಮಯ ಮುಂಜಾನೆ ಅಂದ್ರೆ ಬೆಳಿಗ್ಗೆ 6ರಿಂದ 8 ಗಂಟೆ. ಉತ್ತಮ ದಿಕ್ಕು ಉತ್ತರ. ಪ್ರಾರ್ಥಿಸಬೇಕಾದ ದೇವರು ಬುಧ. ಓಂ ಬುಧಾಯ ನಮಃ ಎಂಬ ಈ ಮಂತ್ರವನ್ನ 11 ಬಾರಿ ಹೇಳಿ ಶುಭವನ್ನ ಪಡೆಯಿರಿ. ಕರ್ಕರಾಶಿಯವರಿಗೆ ಇವತ್ತು ಮನೆಗೆ ಸಂಬಂಧಿಸಿದ ಯೋಜನೆಗಳ ಮೇಲೆ ಗಮನ ಹರಿಸಲು ನಿಮಗೆ ಸಾಧ್ಯ ಆಗತ್ತೆ. ಆದ್ರೆ ನಿಮ್ ಕೆಲ್ಸದ ಮೇಲೂ ಕೂಡ ನಿಮಗೆ ಬ್ಯಾಲೆನ್ಸ್ ಅನ್ನ ಮಾಡ್ಬೇಕಾಗಿರತ್ತೆ. ಆರೋಗ್ಯದ ವಿಚಾರದಲ್ಲಿ ಯಾವುದೇ ನಿಮ್ಮ ಒಂದು ಒತ್ತಡ ತರುವಂತಹ ಭಾವನಾತ್ಮಕ ವಿಚಾರಗಳನ್ನ ತರಬೇಡಿ. ಯಾಕಂದ್ರೆ ಅದು ಆರೋಗ್ಯದ ಮೇಲೂ ಕೂಡ ನಿಮಗೆ ಎಫೆಕ್ಟ್ ಅನ್ನ ಕೊಡ್ಬೋದು. ಧ್ಯಾನ ಮಾಡೋದಾಗ್ಲಿ ಇದರಿಂದ ನಿಮ್ಗೆ ತುಂಬಾನೇ ಹೆಲ್ಪ್ ಅನ್ನ ಮಾಡುತ್ತೆ. ಹಾಗೆ ನಿಮ್ಮ ಪ್ರೀತಿ ವಿಚಾರದಲ್ಲಿ ನಿಮ್ಮ ಒಂದು ಪಾರ್ಟ್ನರ್ ಜೊತೆಗೆ ಪ್ರೀತಿಯಿಂದ ನಿಮ್ಮ ಒಂದು ಕೇರಿಂಗ್ ಅನ್ನ ಅವ್ರಿಗೆ ತೋರ್ಸೋದಕ್ಕೆ ಇದು ತುಂಬಾ ಒಳ್ಳೆ ದಿನ ಇರತ್ತೆ. ಇನ್ನು ಕುಟುಂಬ ವಿಚಾರಗಳಲ್ಲಿ ನೋಡೋದಾದ್ರೆ ನೀವು ನಿಮ್ಮ ಕುಟುಂಬದ ಮೇಲೆ ತುಂಬಾನೇ ಗಮನ ಕೊಡ್ಬೇಕಾಗತ್ತೆ. ಮತ್ತೆ ಅವ್ರಿಗೆ ನೀವು ತಾಳ್ಮೆಯಿಂದ ಕೆಲವೊಂದು ವಿಷಯಗಳನ್ನ ಶಾಂತಿ ರೀತಿಯಿಂದ ತಿಳಿಸ್ಕೊಡ್ಬೇಕಾಗತ್ತೆ. ಯಾಕಂದ್ರೆ ಕೆಲವೊಂದ್ಸಾರಿ ನಿಮ್ಮ ಒಂದು ಕಮ್ಯುನಿಕೇಶನ್ ಗ್ಯಾಪ್ ಇಂದಾಗಿ ಕೆಲವೊಂದು ಇಬ್ರು ನಡುವೆ ಕೆಲವೊಂದು ಮಾತುಕತೆ ನಡೆದಿರತ್ತೆ. ಹಾಗಾಗಿ ಇವತ್ತು ನಿಮಗೆ ಮುನಿಸುಗಳು ಇವತ್ತು ಕ್ಲಿಯರ್ ಆಗುವಂತ ದಿನ ಇರತ್ತೆ. ಹಾಗಾಗಿ ತಾಳ್ಮೆಯಿಂದ ಅವ್ರ ಜೊತೆ ನಿಮ್ಮ ವಿಷಯಗಳನ್ನ ನಿಮ್ಮ ಕಮ್ಯುನಿಕೇಟ್ ಮಾಡಿ ಅವ್ರಿಗೆ ತಿಳಿಸ್ಕೊಡಿ. ಹಣಕಾಸಿನ ವಿಚಾರದಲ್ಲಿ ಮೂಲದಿಂದ ಹಣವನ್ನು ದೊರೆಯುವಂತಹ ಸಾಧ್ಯತೆ ತುಂಬಾ ಇದೆ. ಸಾಲವಾಗಿ ಯಾರ ಹತ್ರನೂ ನೀವು ಹಣವನ್ನ ಕೊಡ್ಲಿಕ್ಕೂ ಹೋಗ್ಬೇಡಿ, ನೀವು ತಗೊಳ್ಳಿಕ್ಕೆ ಹೋಗ್ಬೇಡಿ, ನಿಮಗೆ ಸರಿ ಬರೋದಿಲ್ಲ. ಇನ್ನು ಪ್ರಯಾಣ ವಿಚಾರದಲ್ಲಿ ಇವತ್ತು ಪ್ರಯಾಣ ಮಾಡೋದು ಅಷ್ಟು ಚೆನ್ನಾಗಿಲ್ಲ. ಯಾಕಂದ್ರೆ ಇವತ್ತು ನಿಮಗೆ ಮನೆ ಕಡೆಗೆ ತುಂಬಾ ನಿಮ್ಮ ಒಂದು ಕಾನ್ಸಂಟ್ರೇಟ್ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ನಿಮಗೆ ನಿಮ್ಮ ಮನೆಯವ್ರ ಮೇಲೆ ಗಮನ ಕೊಡ್ಬೇಕಾಗಿರತ್ತೆ, ಅವರಿಗೆ ಸಮಯ ಕೊಡ್ಬೇಕಾಗಿರತ್ತೆ. ಹಾಗಾಗಿ ಇವತ್ತು ನಿಮಗೆ ಅಷ್ಟು ಪ್ರಯಾಣ ಒಳ್ಳೆಯದಿಲ್ಲ. ಇನ್ನು ಕರ್ಕ ರಾಶಿಯವರಿಗೆ ಪೋಷಕ ಗ್ರಹಗಳು ಅಂತಂದ್ರೆ ಚಂದ್ರ ಮತ್ತೆ ಶುಕ್ರ. ಅದೃಷ್ಟ ಸಂಖ್ಯೆ 2, 7, 11 ಆಗಿರುತ್ತದೆ. ಅದೃಷ್ಟ ಬಣ್ಣ ಬೆಳ್ಳಿ ಮತ್ತೆ ಬಿಳಿ. ಉತ್ತಮ ಸಮಯ ಸಂಜೆ 5 ಗಂಟೆಯಿಂದ 7 ಗಂಟೆ. ಉತ್ತಮ ದಿಕ್ಕು ಪಶ್ಚಿಮ. ಕರ್ಕ ರಾಶಿಯವರು ದುರ್ಗಾದೇವಿಯನ್ನ ಪ್ರಾರ್ಥಿಸಬೇಕಾಗುತ್ತದೆ. ಓಂ ದುಂ ದುರ್ಗಾಯೈ ನಮಃ ಈ ಮಂತ್ರವನ್ನ 11 ಬಾರಿ ಹೇಳಿ ದುರ್ಗಾದೇವಿಯ ಶುಭವನ್ನ ಪಡೆಯಿರಿ.
ಸಿಂಹರಾಶಿಯವರಿಗೆ ಇಂದಿನ ದಿನದಲ್ಲಿ ನಾಯಕತ್ವದ ಅಂದ್ರೆ ನಿಮ್ಮ ಒಂದು ವರ್ಕಲ್ಲಿ ನಿಮಗೆ ಒಂದು ಲೀಡರ್ಶಿಪ್ ಬರುವಂತದ್ದಾಗ್ಲಿ, ನಿಮ್ಗೆ ಪ್ರಮೋಷನ್ ಆಗುವಂತದ್ದಾಗ್ಲಿ ಇರುವಂತ ಚಾನ್ಸಸ್ ತುಂಬಾನೇ ಇದೆ. ಆದ್ರೂ ಸ್ವಲ್ಪ ಹುಷಾರಾಗಿರಿ. ಇನ್ನು ಆರೋಗ್ಯ ವಿಚಾರದಲ್ಲಿ ಬಂದ್ರೆ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಆಯಾಸ ಇರುತ್ತೆ, ಸುಸ್ತಾಗ್ತಾ ಇರತ್ತೆ, ಯಾಕೋ ನಿಮಗೆ ಏನೋ ಒಂಥರ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ತರ ಫೀಲ್ ಆಗ್ತಿರ್ತೀರಾ. ಆದ್ರೆ ಸ್ವಲ್ಪ ರೆಸ್ಟ್ ಮಾಡಿ ಒಳ್ಳೇದಾಗತ್ತೆ. ಪ್ರೀತಿ ಸಂಬಂಧಗಳಲ್ಲಿ ನೀವು ಪಾಸಿಟಿವ್ ಆಗಿರ್ಬೇಕಾಗತ್ತೆ. If in case ಏನಾದ್ರೂ ಸಿಂಹರಾಶಿಯವರು ಒಂಟಿಯಾಗಿದ್ರೆ ಇವತ್ತು ನಿಮಗೆ ಯಾವ್ದಾದ್ರೂ ಒಳ್ಳೆ ವ್ಯಕ್ತಿಯ ಭೇಟಿಯಾಗೋದು ಚಾನ್ಸಸ್ ತುಂಬಾನೇ ಇದೆ. ಕುಟುಂಬದಲ್ಲಿ ನೀವು ನಿಮ್ಮ ಪ್ರೀತಿ ಪಾತ್ರರ ಜೊತೆ ಖುಷಿಯಾಗಿ ನಿಮ್ಮ ಸಮಯವನ್ನ ಕಳೆಯುವಂತದ್ದಾಗಿರತ್ತೆ. ಹಣಕಾಸಿನಲ್ಲಿ ನಿಮಗೆ ಆರ್ಥಿಕ ಲಾಭ ಇವತ್ತು ನೀವು ನಿರೀಕ್ಷಿಸಬಹುದು. ಹಾಗೆಯೇ ನಿಮ್ಮ ಒಂದು ಹೂಡಿಕೆಯನ್ನ ಕೂಡ ನೀವು ಮಾಡ್ಲಿಕ್ಕೆ ಉತ್ತಮವಾಗಿರುತ್ತೆ ಇವತ್ತಿನ ದಿನ. ಪ್ರಯಾಣ ಮಾಡೋದಿದ್ರೆ ಕೆಲ್ಸದ ವಿಚಾರಕ್ಕೆ ನೀವು ಪ್ರಯಾಣ ಮಾಡೋದು ಉತ್ತಮ. ಆದ್ರೆ ಅನಗತ್ಯ ಪ್ರಯಾಣಗಳನ್ನ ಮಾಡೋದು ಬಿಟ್ಬಿಡಿ. ಸೂರ್ಯ ಮತ್ತೆ ಮಂಗಳ ಸಿಂಹ ರಾಶಿಯವರಿಗೆ ಬೆಂಬಲಿತ ಗ್ರಹಗಳಾಗಿದ್ದಾವೆ. ಅದೃಷ್ಟ ಸಂಖ್ಯೆ 1, 5, 9. ಅದೃಷ್ಟ ಬಣ್ಣ ಚಿನ್ನ, ಕಿತ್ತಳೆ ಬಣ್ಣ. ಉತ್ತಮ ಸಮಯ ಮಧ್ಯರಾತ್ರಿ ಬೆಳಿಗ್ಗೆ 9ರಿಂದ ಬೆಳಿಗ್ಗೆ 11 ಗಂಟೆವರೆಗೆ. ಉತ್ತಮ ದಿಕ್ಕು ಪೂರ್ವ. ಸಿಂಹ ರಾಶಿಯವರು ಭಗವಾನ್ ಸೂರ್ಯನನ್ನು ಪ್ರಾರ್ಥಿಸಬೇಕು. ಓಂ ಸೂರ್ಯಾಯ ನಮಃ ಎಂಬ ಈ ಮಂತ್ರವನ್ನು 11 ಬಾರಿ ಹೇಳಿ ಸೂರ್ಯನಿಂದ ಆಶೀರ್ವಾದವನ್ನು ಪಡೆಯಿರಿ. ಕನ್ಯಾ ರಾಶಿಯವರಿಗೆ ಅವರ ಕೆಲಸದಲ್ಲಿ ಇವತ್ತು ಯಾವುದೇ ರೀತಿಯ ದೀರ್ಘಾವಧಿಯ ನಿಮ್ಮ ಗುರಿಗಳಿರುತ್ತೆ. ಹೀಗೆ ನಾನು ಮುಂದೆ ಒಂದು ಗೌರ್ಮೆಂಟ್ ಜಾಬ್ ತಗೊಳ್ಬೇಕು ಅಥವಾ ನಾನು ಮ್ಯಾನೇಜರ್ ಪೋಸ್ಟಿಂಗ್ ಅನ್ನ ತಗೊಳ್ಬೇಕು, ಈ ತರ ಏನೋ ಒಂದು ನಿಮ್ಮ ಒಂದು ಕೆಲಸದಲ್ಲಿ ನೀವು ನಿರೀಕ್ಷಿಸ್ತಿರ್ತೀರ. ಅದು ನಿಮಗೆ ಇವತ್ತು ಆಗುವಂತ ಚಾನ್ಸಸ್ ತುಂಬಾ ಇರುತ್ತೆ. ನಿಮ್ಮ ಆರೋಗ್ಯ ವಿಚಾರದಲ್ಲಿ ನೀವು ಮೆಂಟಲಿ ಫಿಸಿಕಲಿ ತುಂಬಾನೇ ನೀವು ಚೆನ್ನಾಗಿ ಇರ್ತೀರಾ ಇವತ್ತಿನ ದಿನದಲ್ಲಿ. ಆದ್ರೆ ಸ್ವಲ್ಪ ನಿಮಗೆ ಆಯಾಸ ಆಗುತ್ತೆ, ಅದನ್ನ ನೀವು ತಡೆಯೋದಕ್ಕೋಸ್ಕರ ನೀವು ಸ್ವಲ್ಪ ರೆಸ್ಟ್ ಮಾಡಿ. ಪ್ರೀತಿಯಲ್ಲಿ ತುಂಬಾನೇ ಒಳ್ಳೆ ದಿನ. ಅಂದ್ರೆ ನಿಮಗೆ ಇವತ್ತು ಯಾವುದೇ ರೀತಿಯಾದಂತಹ ಕಲಹಗಳಿರೋದಿಲ್ಲ, ಚೆನ್ನಾಗಿರ್ತೀರಾ. ಸೊ ಹಾಗಾಗಿ ಇಬ್ರು ತಾಳ್ಮೆಯಿಂದ ಇರಿ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ರೀತಿಯಾದಂತಹ ಫ್ಲಕ್ಚುಯೇಷನ್ಸ್ ಇರೋದಿಲ್ಲ. ಆದ್ರೆ ಅಪಾಯಕಾರಿ ಆದಂತಹ ಇನ್ವೆಸ್ಟ್ಮೆಂಟ್ ಅನ್ನ ತಪ್ಪಿಸಿ. ಪ್ರಯಾಣ ಮಾಡೋದಿದ್ರೆ ನಿಮ್ಮ ಒಂದು ಬಿಸ್ನೆಸ್ ವಿಚಾರವಾಗಿ ಪ್ರವಾಸ ಮಾಡೋದು, ಪ್ರಯಾಣ ಮಾಡೋದು ನಿಮ್ಗೆ ತುಂಬಾನೇ ಒಳ್ಳೇದಿರತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಬುಧ ಮತ್ತು ಶುಕ್ರ ಗ್ರಹಗಳು ಪೋಷಕ ಗ್ರಹಗಳಾಗಿದೆ. ಅದೃಷ್ಟ ಸಂಖ್ಯೆ 4, 8, 12. ಅದೃಷ್ಟ ಬಣ್ಣ ಹಸಿರು, ನೀಲಿ. ಉತ್ತಮ ಸಮಯ ಮಧ್ಯಾಹ್ನ. ಉತ್ತಮ ದಿಕ್ಕು ಆಗ್ನೇಯ. ಕನ್ಯಾ ರಾಶಿಯವರು ವಿಷ್ಣು ದೇವರನ್ನು ಪ್ರಾರ್ಥಿಸಬೇಕು. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಆಶೀರ್ವಾದ ಪಡೆಯಿರಿ.
ತುಲಾ ರಾಶಿಯವರಿಗೆ ಇವತ್ತು ನಿಮ್ಮ ಕೆಲಸದಲ್ಲಿ ನಿಮ್ಮ ಒಂದು ಟೀಮ್ ಇಂದ ಮಾಡುವಂತ ಕೆಲಸಗಳು ತುಂಬಾನೇ ಚೆನ್ನಾಗಿರುತ್ತೆ. ಇಂಡಿಪೆಂಡೆಂಟ್ ಆಗಿ ಏನಾದ್ರೂ ನೀವು ಸ್ಟ್ಯಾಂಡ್ ಅನ್ನ ತಗೊಳ್ತೀರಿ ಅಂದ್ರೆ ಅದು ನಿಮಗೆ ಇವತ್ತು ಒಳ್ಳೇದಲ್ಲ. ಆರೋಗ್ಯ ನಿಮ್ಗೆ ಇವತ್ತು ಚೆನ್ನಾಗಿದೆ, ಆದ್ರೆ ಒತ್ತಡವನ್ನ ಜಾಸ್ತಿ ತಗೊಳಕ್ಕೆ ಹೋಗ್ಬೇಡಿ. ಪ್ರೀತಿಯಲ್ಲಿ ಇವತ್ತು ನಿಮ್ಗೆ ಸ್ವಲ್ಪ ಗೊಂದಲಗಳು ಮತ್ತೆ ಜಗಳಗಳು, ಮುನಿಸು, ವಿರಸ ಆಗುವಂತ ಚಾನ್ಸಸ್ ಇದೆ. ಕುಟುಂಬದಲ್ಲಿ ಸಣ್ಣ ಭಿನ್ನಾಭಿಪ್ರಾಯಗಳು ಬರ್ಬೋದು, ಆದ್ರೆ ಕುಟುಂಬದವರ ಜೊತೆಗೆ ಕೂಡ ನೀವು ಯಾವುದೇ ರೀತಿಯ ದುಡುಕಿ ನಿರ್ಧಾರಗಳಾಗ್ಲಿ, ದುಡುಕಿನ ಮಾತುಗಳಾಗ್ಲಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಹಣಕಾಸಿನಲ್ಲಿ ನೋಡೋದಾದ್ರೆ ಇವತ್ತು ತಕ್ಷಣದ ಖರ್ಚುಗಳನ್ನ ಕಡಿಮೆ ಮಾಡಿ. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನಿಮ್ಮ ಪ್ರಯಾಣವನ್ನ ಮಾಡೋದಕ್ಕೆ ಇವತ್ತು ತುಂಬಾನೇ ಉತ್ತಮವಾಗಿರುವಂತ ದಿನ. ಇನ್ನು ತುಲಾ ರಾಶಿಯವರಿಗೆ ಬೆಂಬಲಿತ ಗ್ರಹಗಳು ಶುಕ್ರ ಮತ್ತು ಶನಿ. ಅದೃಷ್ಟ ಸಂಖ್ಯೆ 6, 9, 15. ಅದೃಷ್ಟ ಬಣ್ಣ ಗುಲಾಬಿ ಮತ್ತೆ ಬಿಳಿ. ಉತ್ತಮ ಸಮಯ ಮಧ್ಯಾಹ್ನ. ಉತ್ತಮ ದಿಕ್ಕು ಪಶ್ಚಿಮ. ತುಲಾ ರಾಶಿಯವರು ಸರಸ್ವತಿ ದೇವಿಯನ್ನು ಪ್ರಾರ್ಥಿಸಬೇಕು. ಓಂ ಐಂ ಸರಸ್ವತೈ ನಮಃ ಈ ಮಂತ್ರವನ್ನು 11 ಬಾರಿ ಹೇಳಿ ಸರಸ್ವತಿ ದೇವಿಯ ಆಶೀರ್ವಾದವನ್ನ ಪಡೆಯಿರಿ.
ಆಮೆ ಇಡಲು ವಾಸ್ತು ಸಲಹೆಗಳು. ಸರಿಯಾದ ದಿಕ್ಕಿನಲ್ಲಿ ಇಟ್ಟರೆ ಆಮೆ ನಿಮಗೆ ಧನ, ಸ್ಥಿರತೆ ಮತ್ತು ಶ್ರೇಷ್ಠ ಫಲಗಳನ್ನು ತರುತ್ತದೆ. ಉತ್ತರ ದೀರ್ಘಾವಧಿ ಹಣವನ್ನು ತರುತ್ತದೆ. ಪೂರ್ವ ಹೊಸ ಅವಕಾಶಗಳು ಮತ್ತು ಉತ್ತಮ ಸಾಮಾಜಿಕ ಸಂಪರ್ಕಗಳನ್ನು ಆಕರ್ಷಿಸುತ್ತದೆ. ನೈಋತ್ಯ ಜೀವನದಲ್ಲಿ ಸ್ಥಿರತೆ ನೀಡುತ್ತದೆ. ಪಶ್ಚಿಮ ಆಮೆಯನ್ನು ಒಣಗಿರುವ ಜಗದಲ್ಲಿ ಇಡಿ, ನೀರು ಹಾಕಬೇಡಿ. ವಾಯುವ್ಯ ಸ್ವಲ್ಪ ನೀರಿನಲ್ಲಿ ಇಡಿ, ಆದರೆ ಅದು ಒಣಗದಂತೆ ಗಮನವಿರಲಿ. ಆದರೆ ದಕ್ಷಿಣ ದಿಕ್ಕಿನಲ್ಲಿ ಆಮೆ ಇಡುವುದನ್ನು ತಪ್ಪಿಸಿ. ಸಣ್ಣ ಬದಲಾವಣೆ ದೊಡ್ಡ ಪರಿಣಾಮ. ಇನ್ನಷ್ಟು ಇಂತಹ ಉಪಯುಕ್ತ ಸಲಹೆಗಳಿಗಾಗಿ astrolight ಪಂಡಿತರೊಂದಿಗೆ ಇಂದೇ ಮಾತನಾಡಿ. ಆಸ್ಟ್ರೋಶಾಪ್ನಿಂದ ವಾಸ್ತು ಸಂಬಂಧಿತ ಉತ್ಪನ್ನಗಳನ್ನು ಖರೀದಿಸಿ.
ವೃಶ್ಚಿಕ ರಾಶಿಯವರಿಗೆ ಅವರ ಕೆಲಸದಲ್ಲಿ, ವೃತ್ತಿ ಜೀವನದಲ್ಲಿ ಅಥವಾ ಅವರ ಒಂದು ಬಿಸ್ನೆಸ್ ವಿಚಾರದಲ್ಲಿ ಅವರಿಗೆ ಇವತ್ತು ಬೆಳವಣಿಗೆ ಆಗ್ಲಿಕ್ಕೆ ಅವರದೇ ಆದಂತಹ ಸ್ವ ಅಂತಂದ್ರೆ ಸೆಲ್ಫ್ ಡೆವಲಪ್ಮೆಂಟ್ ಆಗ್ಲಿಕ್ಕೆ ಇವತ್ತು ತುಂಬಾನೇ ಒಳ್ಳೆ ದಿನ. ಆರೋಗ್ಯ ವಿಚಾರದಲ್ಲಿ ಬಂದ್ರೆ ನಿಮಗೋಸ್ಕರ ನೀವು ನಿಮ್ಮ ಆರೋಗ್ಯವನ್ನ ನೀವು ಕಾಪಾಡ್ಕೊಳ್ಳೋದಕ್ಕೋಸ್ಕರ ಆಯಾಸದ ಕೆಲಸವನ್ನ ಮಾಡೋದು ತಪ್ಪಿಸಿ. ಪ್ರೀತಿ ವಿಚಾರದಲ್ಲಿ ನಿಮಗೆ ಇವತ್ತು ನಿಮ್ಮ ಸಂಗಾತಿಯೊಂದಿಗೆ ಪ್ರೀತಿಯಿಂದ ನಡ್ಕೊಳ್ಬೇಕಾಗತ್ತೆ. ಕಮ್ಯುನಿಕೇಶನ್ನು ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು. ಯಾಕಂತಂದ್ರೆ ನೀವು ನಿಮ್ಮ ಪಾರ್ಟ್ನರ್ ಜೊತೆ ಮಾತಾಡುವಾಗ ಒಂದೊಂದು ಮಾತು ಕೂಡ ಅವರಿಗೆ ಅರ್ಥ ಆಗೋ ರೀತಿ ನೀವು ಹೇಳ್ಬೇಕಾಗಿರತ್ತೆ. ಕುಟುಂಬದ ವಿಚಾರದಲ್ಲಿ ಕೆಲವೊಂದು ಸಮಸ್ಯೆ ಬರ್ಬೋದು, ಹಾಗಾಗಿ ನೋಡ್ಕೊಂಡು ಮಾತಾಡಿ. ಇನ್ನು ಹಣಕಾಸಿನ ವಿಚಾರದಲ್ಲಿ ಬಂತಂದ್ರೆ ನಿಮ್ಗೆ ದೀರ್ಘಾವಧಿಯ ಇನ್ವೆಸ್ಟ್ ಮಾಡ್ಲಿಕ್ಕೆ ಪ್ಲಾನ್ಸ್ ತುಂಬಾನೇ ಯೂಸ್ಫುಲ್ ಆಗಿರತ್ತೆ. ವೃಶ್ಚಿಕ ರಾಶಿಯವರು ಪ್ರಯಾಣ ಮಾಡೋದಿದ್ರೆ, ಟ್ರಿಪ್ ಹೋಗೋದಿದ್ರೆ ಕೆಲ್ಸದ ಮೇಲೆ ಪ್ರಯಾಣ ಮಾಡೋದು ತುಂಬಾ ಉತ್ತಮ ದಿನ ಆಗಿರುತ್ತದೆ ಇವತ್ತವ್ರಿಗೆ. ಪೋಷಕ ಗ್ರಹಗಳು ಮಂಗಳ ಮತ್ತು ಪ್ಲೂಟೋ. ಅದೃಷ್ಟ ಸಂಖ್ಯೆ 3, 7, 11. ಅದೃಷ್ಟ ಬಣ್ಣ ಕಪ್ಪು, ಗಾಢ ಕೆಂಪು. ಉತ್ತಮ ಸಮಯ ತಡರಾತ್ರಿ. ಉತ್ತಮ ದಿಕ್ಕು ಈಶಾನ್ಯ. ವೃಶ್ಚಿಕ ರಾಶಿಯವರು ಶಿವನನ್ನು ಪ್ರಾರ್ಥಿಸಬೇಕಾಗುತ್ತದೆ. ಓಂ ನಮಃ ಶಿವಾಯ ಈ ಮಂತ್ರವನ್ನು 11 ಬಾರಿ ಹೇಳಿಕೊಳ್ಳಬೇಕು.
ಮುಂದಿನದು ಧನುರಾಶಿ. ಧನುರಾಶಿಯವರಿಗೆ ಇವತ್ತು ನಿಮ್ಮ ಒಂದು ಕೆಲಸದಲ್ಲಿ ಹೊಸ ಇನೋವೇಟಿವ್ ಐಡಿಯಾಸ್ ಬರುವಂತ ಚಾನ್ಸಸ್ ತುಂಬಾನೇ ಇದೆ. ಎಕ್ಸಿಕ್ಯೂಟ್ ಮಾಡಲಿಕ್ಕೆ ತುಂಬಾ ಒಳ್ಳೆ ದಿನ ಆಗಿರುತ್ತೆ. ಆರೋಗ್ಯ ವಿಚಾರದಲ್ಲಿ ನೀವು ನಿಮ್ಮ ಒಂದು ಆರೋಗ್ಯವನ್ನ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಊಟದ ಕ್ರಮವನ್ನಾಗ್ಲಿ ಅಥವಾ ಎಕ್ಸಸೈಸ್ ಮಾಡೋದಾಗ್ಲಿ ಇದನ್ನ ನೀವು ಬ್ಯಾಲೆನ್ಸ್ ಆಗಿ ನೋಡ್ಕೋಬೇಕು. ಪ್ರೀತಿ ವಿಚಾರದಲ್ಲಿ ಇವತ್ತು ಒಳ್ಳೆಯ ದಿನವಾಗಿರುತ್ತದೆ. ಅವು ಇಬ್ಬರು ಕೂಡ ಅಂದ್ರೆ ಪಾರ್ಟ್ನರ್ಸ್ ಆಗ್ಲಿ ಅಥವಾ ನಿಮ್ಮ ಒಂದು ಪ್ರೀತಿಯನ್ನ ವ್ಯಕ್ತಪಡಿಸ್ಲಿಕ್ಕೆ ಇವತ್ತು ಒಳ್ಳೆ ದಿನ ಇರತ್ತೆ. ಕುಟುಂಬ ವಿಚಾರದಲ್ಲಿ ನಿಮಗೆ ಕೆಲವೊಂದು ಮಾತುಕತೆಗಳು ಮತ್ತೆ ಕೆಲವೊಂದು ಬೆಂಬಲವನ್ನ ಸಿಗದೆ ಇರೋ ತರ ಏನಾದ್ರೂ ನಿಮ್ಗೆ ಅನ್ಸ್ಬೋದು. ಸೊ ಹಾಗಾಗಿ ನೀವು ನಿಮ್ಮ ಕುಟುಂಬದವರಿಂದ ಸಲಹೆಯನ್ನ ಪಡೆದು ಅವ್ರ ಜೊತೆ ನೀವು ಪ್ರೀತಿಯಿಂದ ನಡ್ಕೊಳ್ಳಿ. ಹಣಕಾಸಿನಲ್ಲಿ ಅನಗತ್ಯ ಖರ್ಚುಗಳನ್ನ ಮಾಡೋದು ಬಿಟ್ಬಿಡಿ. ಖರೀದಿ ಅಂದ್ರೆ ನೀವೇನೋ ಜಾಸ್ತಿ ತಗೊಳ್ಳೋದು ಅಥವಾ ಬೇಡದೇ ಇರೋ ವಸ್ತುಗಳನ್ನ ಖರೀದಿ ಮಾಡ್ಲಿಕ್ಕೆ ಹೋಗೋದು ಅಥವಾ ಗೊತ್ತಿಲ್ಲದೇನೆ ಯಾವ್ಯಾವ್ದೇ ಪ್ಲಾನ್ಸ್ಗೆ ಇನ್ವೆಸ್ಟ್ಮೆಂಟ್ ಮಾಡೋದು ಇವೆಲ್ಲ ನೀವು ತಪ್ಪಿಸ್ಬೇಕಾಗತ್ತೆ. ಪ್ರಯಾಣ ವಿಚಾರದಲ್ಲಿ ಬಂತಂದ್ರೆ ನಿಮಗೆ ನಿಮ್ಮ ಮನಸ್ಸನ್ನ ನೀವು ಶಾಂತ ರೀತಿಯಲ್ಲಿ ಇಟ್ಕೊಳ್ಳೋದಕ್ಕೆ, ನೀವು ಖುಷಿಯಾಗಿರ್ಬೇಕು ಅಂತಂದ್ರೆ ನಿಮಗೆ ಸಣ್ಣ ಪ್ರಯಾಣಗಳು ಆಗ್ಬರ್ತವೆ. ಅದೃಷ್ಟ ಸಂಖ್ಯೆ 3, 5, 12 ಆಗಿರುತ್ತೆ. ಅದೃಷ್ಟ ಬಣ್ಣ ನೇರಳೆ ಹಳದಿ. ಉತ್ತಮ ಸಮಯ ಮಧ್ಯಾಹ್ನ. ಉತ್ತಮ ದಿಕ್ಕು ಪೂರ್ವ. ಧನುರಾಶಿಯವರು ವಿಷ್ಣು ದೇವರನ್ನು ಪ್ರಾರ್ಥಿಸಬೇಕು. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿಕೊಳ್ಳಿ. ಮಕರ ರಾಶಿಯವರಿಗೆ ಇವತ್ತು ಕೆಲಸದಲ್ಲಿ ಅವರ ಒಂದು ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುವಂತ ದಿನ ಆಗಿರುತ್ತೆ. ಆರೋಗ್ಯದ ವಿಚಾರದಲ್ಲಿ ನೀವು ನಿಮ್ಮ ಒಂದು ಯೋಗಕ್ಷೇಮವನ್ನ ನೋಡ್ಕೊಳ್ಳೋದಕ್ಕೋಸ್ಕರ ನಿಮ್ಮ ಒಂದು ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅನ್ನ ಮಾಡ್ಬೇಕಾಗಿರುತ್ತದೆ. ಪ್ರೀತಿ ವಿಚಾರದಲ್ಲಿ ನೀವಿಬ್ರು ಕೂಡ ಭಾವನಾತ್ಮಕವಾಗಿರ್ತೀರಿ. ಯಾವುದೇ ರೀತಿಯಾದಂತಹ ಇಬ್ಬರ ಮಧ್ಯೆ ಯಾವುದೇ ಕಲಹಗಳಿರೋದಿಲ್ಲ, ಪ್ರೀತಿಯಿಂದ ಇರ್ತೀರಾ. ಸೊ ಹಾಗಾಗಿ ಇವತ್ತಿನ ದಿನ ನಿಮಗೆ ಒಳ್ಳೆ ದಿನ. ಇನ್ನು ಕುಟುಂಬ ವಿಚಾರದಲ್ಲಿ ಬಂದ್ರೆ ನಿಮ್ಗೆ ಕೆಲವೊಂದು ಸಣ್ಣ ಪುಟ್ಟ ವಿಚಾರಗಳು ಮತ್ತೆ ದೊಡ್ಡದಾಗಿ ಗಲಾಟೆ ಆಗುವಂತ ಚಾನ್ಸಸ್ ಕೂಡ ಇರತ್ತೆ. ಹಣಕಾಸಿನ ವಿಚಾರದಲ್ಲಿ ನಿಮಗೆ ನಿಮ್ಮ ಒಂದು ಹಣಕಾಸನ್ನ ಹೇಗೆ ಖರ್ಚು ಮಾಡ್ಬೇಕು, ಯಾವ್ದಕ್ಕೆ ಖರ್ಚು ಮಾಡ್ಬೇಕು, ಎಷ್ಟು ಖರ್ಚು ಮಾಡ್ಬೇಕು ಅನ್ನೋ ವಿಚಾರಗಳನ್ನ ನೀವು ಪ್ಲಾನ್ ಮಾಡ್ಕೊಳ್ಬೇಕಾಗತ್ತೆ. ಪ್ರಯಾಣ ವಿಚಾರದಲ್ಲಿ ನಿಮಗೆ ಸಣ್ಣ ಪ್ರಯಾಣಗಳು ಇವತ್ತು ಚೆನ್ನಾಗಿದೆ. ಮಕರ ರಾಶಿಯವರಿಗೆ ಪೋಷಕ ಗ್ರಹಗಳು ಶನಿ ಮತ್ತೆ ಶುಕ್ರ ಆಗಿರ್ತಾರೆ. ಅದೃಷ್ಟ ಸಂಖ್ಯೆ 8, 4, 22. ಅದೃಷ್ಟ ಬಣ್ಣ ಕಂದು ಕಪ್ಪು. ಉತ್ತಮ ಸಮಯ ಬೆಳಿಗ್ಗೆ. ಉತ್ತಮ ದಿಕ್ಕು ದಕ್ಷಿಣ. ಮಕರ ರಾಶಿಯವರು ಶನಿದೇವರನ್ನು ಪ್ರಾರ್ಥಿಸಬೇಕು. ಓಂ ಶಂ ಶನಿಶ್ಚರಾಯ ನಮಃ ಈ ಮಂತ್ರವನ್ನು 11 ಬಾರಿ ಹೇಳಿ ಶನಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ.
ಕುಂಭರಾಶಿಯವರು ನಿಮ್ಮ ಕೆಲಸದಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ ಅನ್ನ ಅಥವಾ ಕೆಲವೊಂದು ಸ್ಟ್ರಗಲ್ಸ್ ಅನ್ನ ನೀವು ಫೇಸ್ ಮಾಡುವಂತ ದಿನ ಆಗಿರುತ್ತೆ. ಹಾಗೆ ಕುಂಭರಾಶಿಯವರಿಗೆ ಆರೋಗ್ಯದಲ್ಲಿ ಇವತ್ತು ಯಾವುದೇ ರೀತಿಯಾದಂತಹ ಆರೋಗ್ಯದ ಸಮಸ್ಯೆಗಳು ಬರೋದಿಲ್ಲ. ಆದ್ರೆ ಒತ್ತಡವನ್ನ ತಪ್ಪಿಸಿ ಮನಸ್ಸನ್ನ ಶಾಂತ ರೀತಿಯಲ್ಲಿ ಇಟ್ಕೊಳ್ಳಿ. ಇನ್ನ ಪ್ರೀತಿ ವಿಚಾರದಲ್ಲಿ ನಿಮ್ಮ ಒಂದು ಪಾರ್ಟ್ನರ್ಸ್ ಇಬ್ರು ಕೂಡ ನೀವು ಚೆನ್ನಾಗಿನೇ ಇರ್ತೀರಾ. ಕುಟುಂಬ ವಿಚಾರದಲ್ಲಿ ನೀವು ತುಂಬಾನೇ ಚೆನ್ನಾಗಿ ನಿಮ್ಮ ಒಂದು ಕುಟುಂಬವನ್ನ ಬ್ಯಾಲೆನ್ಸ್ ಆಗಿ ನೋಡ್ಕೊಳ್ತಾ ಇರ್ತೀರಾ. ಹಾಗೆ ಎಲ್ಲರ ಒಂದು ಸಲಹೆಯನ್ನ ನೀವು ಕೇಳೋದು ತುಂಬಾನೇ ಮುಖ್ಯ ಆಗಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಇವತ್ತು ನೀವು ಯಾವುದೇ ದೊಡ್ಡ ದೊಡ್ಡದಾಗಿ ಹೂಡಿಕೆಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಅದರಲ್ಲೂ ಕೂಡ ನಿಮಗೆ ಗೊತ್ತಿಲ್ಲದೇನೆ ಇರುವಂತಹ ಒಂದು ಇನ್ವೆಸ್ಟ್ಮೆಂಟ್ ಪ್ಲಾನ್ಸ್ ಮೇಲಂತೂ ಇನ್ವೆಸ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಪ್ರಯಾಣ ಮಾಡೋದಿದ್ರೆ ಸಣ್ಣ ಪುಟ್ಟ ಪ್ರಯಾಣ ನಿಮ್ಗೆ ತುಂಬಾ ಒಳ್ಳೇದಾಗಿ ಬರುತ್ತೆ. ಇನ್ನು ಕುಂಭರಾಶಿಯವರಿಗೆ ಪೋಷಕ ಗ್ರಹಗಳು ಶನಿ ಮತ್ತೆ ರಾಹು. ಅದೃಷ್ಟ ಸಂಖ್ಯೆ 3, 9, 22. ಅದೃಷ್ಟ ಬಣ್ಣ ನೀಲಿ ಮತ್ತೆ ಬೆಳ್ಳಿ. ಉತ್ತಮ ಸಮಯ ಮಧ್ಯಾಹ್ನ. ಉತ್ತಮ ದಿಕ್ಕು ವಾಯುವ್ಯ. ಕುಂಭರಾಶಿಯವರು ಶ್ರೀಕೃಷ್ಣನನ್ನ ಪ್ರಾರ್ಥಿಸಬೇಕಾಗಿರುತ್ತೆ. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಈ ಮಂತ್ರವನ್ನ 11 ಬಾರಿ ಹೇಳಿ ಶುಭ ಪಡೆಯಿರಿ. ಮೀನರಾಶಿಯವರಿಗೆ ಇವತ್ತು ನಿಮ್ಮ ಕೆಲಸದಲ್ಲಿ ಒಳ್ಳೆ ಉತ್ತಮ ಫಲಿತಾಂಶನ ನೀವು ಕಾಣ್ಬೋದಾಗಿರತ್ತೆ. ನಿಮ್ಮ ಒಂದು ನ್ಯೂ ಐಡಿಯಾಸ್ಗೆ ಇವತ್ತು ಗುಡ್ ರಿಸಲ್ಟ್ ನಿಮಗೆ ಬರುತ್ತೆ. ಹಾಗೆ ಆರೋಗ್ಯ ವಿಚಾರದಲ್ಲಿ ಇವತ್ತು ಮೀನ ರಾಶಿಯವರು ತುಂಬಾನೇ ಉತ್ತಮವಾಗಿರುವಂಥ ದಿನ ಆಗಿದೆ. ಹಾಗೆ ನಿಮ್ಮ ಒಂದು ಮೀನರಾಶಿಯವರು ನಿದ್ರೆಗೆ ಗಮನ ಕೊಡಿ. ನಿದ್ರೆಯನ್ನ ಸರಿಯಾಗಿ ನೀವು ಮಾಡ್ತಿರೋದಿಲ್ಲ ವರ್ಕ್ ಸ್ಟ್ರೆಸ್ ಇಂದ. ಸೊ ಹಾಗಾಗಿ ಸ್ವಲ್ಪ ನಿದ್ರೆ ಮಾಡೋದು ತುಂಬಾ ಮುಖ್ಯ ಇರತ್ತೆ. ಇನ್ನು ಪ್ರೀತಿ ವಿಚಾರದಲ್ಲಿ ಯಾವುದೇ ರೀತಿಯಾದಂತಹ ಬೇಡದೇ ಇರುವಂತಹ ಕಮ್ಯುನಿಕೇಶನ್ಸ್ನ ಮಾಡೋದಕ್ಕೆ ಹೋಗಬೇಡಿ. ಇನ್ನು ಕುಟುಂಬ ವಿಚಾರದಲ್ಲಿ ಯಾವುದೇ ರೀತಿಯಾದಂತಹ ಸಣ್ಣ ಸಣ್ಣ ವಿಚಾರಗಳಿಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಸಮಸ್ಯೆಯನ್ನು ಆದಷ್ಟು ಬೇಗ ಬಗೆಹರಿಸ್ಕೊಳ್ಳಿ. ಮತ್ತೆ ಹಣಕಾಸಿನ ವಿಚಾರದಲ್ಲಿ ನಿಮ್ಮ ಒಂದು ಫ್ಯೂಚರ್ಗೋಸ್ಕರ ನೀವು ಹೂಡಿಕೆಯನ್ನ ಮಾಡಲಿಕ್ಕೆ ಮಾರ್ಗದರ್ಶನವನ್ನ ನೀವು ತಗೊಳ್ಬೇಕಾಗತ್ತೆ. ನಿಮ್ಮ ಒಂದು ಎಜುಕೇಶನಲ್ ವಿಚಾರವಾಗಿ ನೀವು ಸಂಬಂಧಿಸಿದ ಹಾಗೆ ಪ್ರವಾಸವನ್ನ ಮಾಡೋದು ತುಂಬಾನೇ ಅನುಕೂಲಕರವಾಗಿರುತ್ತದೆ. ಮೀನ ರಾಶಿಯವರಿಗೆ ಬೆಂಬಲಿತ ಗ್ರಹಗಳು ಗುರು ಮತ್ತೆ ನೆಪ್ಚೂನ್. ಅದೃಷ್ಟ ಸಂಖ್ಯೆ 7, 3, 21. ಅದೃಷ್ಟ ಬಣ್ಣ ಸಮುದ್ರ ಹಸಿರು ನೇರಳೆ. ಉತ್ತಮ ಸಮಯ ಮುಂಜಾನೆ ಬೆಳಗ್ಗೆ 5ರಿಂದ 7. ಉತ್ತಮ ದಿಕ್ಕು ಆಗ್ನೇಯ. ಪ್ರಾರ್ಥಿಸಬೇಕಾದ ದೇವರು ವಿಷ್ಣು ದೇವರು. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಈ ಮಂತ್ರವನ್ನ 11 ಬಾರಿ ಹೇಳಿಕೊಳ್ಳಿ. ಇದೇ ಇಂದಿನ 12 ರಾಶಿಗಳ ಫಲ. ಪ್ರಿಯ ವೀಕ್ಷಕರೇ, ನೀವೆಲ್ಲರೂ ಆರೋಗ್ಯ, ಐಶ್ವರ್ಯ, ಸಂತೋಷ, ಶಾಂತಿ ಹಾಗೂ ಸಕಲ ಶುಭಗಳಿಂದ ತುಂಬಿರಲಿ ಎಂದು ಹೃದಯಪೂರ್ವಕವಾಗಿ ಪ್ರಾರ್ಥಿಸುತ್ತೇವೆ. ನಿಮ್ಮ ದಿನ ಶುಭವಾಗಲಿ.